ಹಿಂದಿನ ವಾರ ಪಾಂಡವರ ಅಣಿ ಸ್ಥಳದ ಬಗ್ಗೆ ಒಂದು ಸ್ವಲ್ಪ ವಿಶೇಷತೆಯನ್ನು ಹೇಳಿದ್ದೆ. ಇವತ್ತಿನ ದಿವಸ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವಿಶೇಷತೆ ಹೇಳ್ತೀನಿ. ಈ ಒಂದು ಜಾಗನಾಗ ಪ್ರಭು ಶ್ರೀರಾಮರು ಸೀತಾಮಾತೆಯೊಂದಿಗೆ ಬಂದಂಥ ಜಾಗವಿದು.
ಹಾಂ ರೀ.
ಆಲದ ಜಡೆ ಇವು ಮೂರು ಸಂಗಮ.
ಆಲದ ಜಡೆ. ಹಾಂ. ನೀರಿನ ತಡೆ ಲಿಂಗದ ಜ ಗುಡಿ ಜಡೆ ಓ
ನೀರಿನ ತಡೆ ಲಿಂಗದ ಗುಡೆ ಆಲದ ಜಡೆ ಇದು ಮೂರು ಸಂಗಮ ಪ್ರಬಲವಾದ ಶಕ್ತಿ ಇದ್ರೊಳಗೆ ಈ ಸಂಗಮದೊಳಗೆ ಅಂತ ಶಕ್ತಿ.
ಹಾಂ ರೀ
ಯಾಕೆ ಆಲದ ಮರ ಏನದ ಈ ಆಲದ ಮರಕ್ಕೇನು ಜಡೆಗಳು ಬಿಟ್ಟಾವ ಈ ಆಲದ ಮರದ ತೆಳಗ ಋಷಿಗಳೆಲ್ಲ ಅನುಷ್ಠಾನ ಮಾಡಿದ್ದು, ಸಾಧನೆಗಳನ್ನು ಮಾಡಿದ ಸ್ಥಳ.
ಹಾಂ ರೀ ಹಾಂ ರೀ. ಹಾಂ ರೀ.
ಅಲ್ಲಿ ಎಲ್ಲಿ ಕುಂತಿರ್ತಾರೆ ಅಂತ ಕೇಳಿದ್ರೆ ಆಲದ ಮರದ ತೆಳಗ.
ಆಲದ ಮರದ ಕೆಳಗೆ
ಆ ಋಷಿಗಳ ಜಡಿನೇ ಈ ಗಿಡಕ್ಕೆ ಬಿಟ್ಟಿದ್ದು.
ಹಾಂ ರೀ.
ಈ ಗಿಡದ ತೆಳಗ ಒಂದು ಐದು ನಿಮಿಷ ಬಂದು ಕುಂತರು, ಯಾರೇ ಕುಂತರು ಕಷ್ಟದೊಳಗ ಅಂತಂದ್ರೆ ಕಷ್ಟ ಪರಿಹಾರ ಆಗುವಂತ ಸ್ಥಳ.
ಅಂದ್ರೆ ಈ ಗಿಡದ ತೆಳಗ್ ಕೂತು ಸ್ವಲ್ಪ ತಪಸ್ಸು ಧ್ಯಾನ ಮಾಡಿದ್ರ ಕಷ್ಟಗಳು ಪರಿಹಾರ ಆಗ್ತಾವ ಅಂತೇಳಿ ಸ್ಥಳ ಅದ ರೀ, ಪವಿತ್ರ ಸ್ಥಳ.
ಅವರು ನೀವು ಅದೊಂದು ಸ್- ಪ್ರಬಲವಾದ ಶಕ್ತಿ ಇದ್ರೊಳಗೆ ಸೇರ್ಪಡೆ ಆಗಿರ್ತದೆ.
ಹೌದು ರೀ
ಅವ್ರ ತಪಶಕ್ತಿ ಬಲ ಇದ್ರೊಳಗೆ ಕೂಡಿರ್ತದೆ.
ಹಾಂ ರೀ.
ಅವ್ರಿಗೆ ಬಿಟ್ಟು ಜಡಿನೇ ಇದಕ್ಕೆ ಬಿಟ್ಟಿದ್ದು.
ಅಚ್ಚಾ ರೀ.
ಆಲದ ಮರಕ್ಕೆ ಬಿಟ್ಟಿದ್ದು ಜಡಿನೇ ಆ ಋಷಿ ಮಹಾಮುನಿಗಳದು.
ಹಾಂ ರೀ.